ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಮಿಂಚಿ ಮರೆಯಾದ ದಾಂಡೇಲಿಯ ಕಾಯಕಯೋಗಿ ಉದಯ್ ಕುಮಾರ್ ಕೃಷ್ಣನ್ ಆಚಾರಿ ವಿಧಿವಶ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ, dandeli ಮತ್ತು joida ತಾಲೂಕಿನ ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಸದ್ದು ಮತ್ತು ಸುದ್ದಿ ಎರಡೂ ಇಲ್ಲದೆ ಅತ್ಯಂತ ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಕೆಲಸ ನಿರ್ವಹಿಸಿ ಇದೀಗ ಇತ್ತೀಚಿನ ಕೆಲವು ವರ್ಷಗಳಿಂದ ಕ್ಯಾಟರಿಂಗ್ ಉದ್ಯಮವನ್ನು ಕೈ ಹಿಡಿದಿದ್ದ ಕಾಯಕಯೋಗಿ, ಸ್ಟೈಲಿಶ್ ಪರ್ಸನಾಲಿಟಿಯನ್ನು ಹೊಂದಿದ್ದ ದಾಂಡೇಲಿಯ ಸುಭಾಷ್ ನಗರದ ನಿವಾಸಿ ಉದಯ್ ಕುಮಾರ್ ಕೃಷ್ಣನ್ ಆಚಾರಿ ಅವರು ಇಂದು ಮಂಗಳವಾರ ಬೆಳಿಗ್ಗೆ ಸುಭಾಷ್ ನಗರದ ಸ್ವಗೃಹದಲ್ಲಿ ವಿಧಿವಶರಾದರು. ಮೃತರಿಗೆ ಅರುವತ್ತು ವರ್ಷ ವಯಸ್ಸಾಗಿತ್ತು. ಯಲ್ಲಾಪುರದ ರೆಸಾರ್ಟ್ ಹಾಗೂ ಗಣೇಶ್ ಗುಡಿ ಹತ್ತಿರದ ಬೈಸನ್ ರೆಸಾರ್ಟ್ನಲ್ಲಿ ವ್ಯವಸ್ಥಾಪಕರಾಗಿ ಅತ್ಯಂತ ಕ್ರಿಯಾಶೀಲರಾಗಿ ಕೆಲಸವನ್ನು ನಿರ್ವಹಿಸಿದ ಹೆಗ್ಗಳಿಕೆ ಉದಯ್ ಕುಮಾರ್ ಅವರಿಗೆ ಸಲ್ಲುತ್ತದೆ. ಸದಾ ಉತ್ಸಾಹದ ಚಿಲುಮೆಯಂತಿದ್ದ, ಪ್ರವಾಸಿಗರಲ್ಲಿ ನಿರರ್ಗಳವಾಗಿ ಎಲ್ಲ ಭಾಷೆಗಳಲ್ಲಿ ಮಾತನಾಡುತ್ತಾ dandeli ಮತ್ತು joidaದ ಪ್ರಕೃತಿಯ ಸೊಬಗನ್ನು ಅತ್ಯಂತ ಲೀಲಾಜಾಲವಾಗಿ ವಿವರಿಸುವ ಮೂಲಕ ಪ್ರವಾಸಿಗರ ಅತ್ಯಂತ ಪ್ರೀತಿಯ ಮತ್ತು ಗೌರವಾನ್ವಿತ ವ್ಯಕ್ತಿಯಾಗಿ ಬೆಳೆದು ನಿಂತಿದ್ದ ಉದಯ್ ಕುಮಾರ್ ಕೃಷ್ಣನ್ ಆಚಾರಿ ಅವರು ವೈಯಕ್ತಿಕ ಕಾರಣದಿಂದಾಗಿ ರೆಸಾರ್ಟ್ ಉದ್ಯೋಗವನ್ನು ಬಿಟ್ಟು ಆ ನಂತರದ ಇತ್ತೀಚಿನ ವರ್ಷಗಳಿಂದ ಕ್ಯಾಟರಿಂಗ್ ಸೇವೆಯನ್ನು ಪ್ರಾರಂಭಿಸಿ ದಾಂಡೇಲಿಯ ಜನತೆಯ ಮನಗೆದ್ದಿದ್ದರು. ಅವರ ಪ್ರೀತಿ ತುಂಬಿದ ಮಾತುನೂ ರುಚಿ, ಅವರು ಮಾಡಿದ ಅಡುಗೆಯೂ ಅಷ್ಟೇ ರುಚಿಕರವಾಗಿ ಗ್ರಾಹಕರ ಮನಸ್ಸನ್ನು ಗೆದ್ದಿತ್ತು. ಶ್ರಮ ಜೀವನದ ಮೂಲಕ ಬದುಕು ನಡೆಸಬೇಕೆಂಬ ಮಹತ್ವಾಕಾಂಕ್ಷೆಯ ಗುರಿಯೊಂದಿಗೆ ತನ್ನ ಜೀವನದ ಕಟ್ಟಕಡೆಯ ದಿನದವರೆಗೂ ಶ್ರಮ ದುಡಿಮೆಯ ಮೂಲಕ ಬದುಕು ಕಟ್ಟಿಕೊಂಡ ಆದರ್ಶ ವ್ಯಕ್ತಿತ್ವದ ಲವಲವಿಕೆಯ ಉದಯಕುಮಾರ್ ಕೃಷ್ಣನ್ ಆಚಾರಿ ಇನ್ನಿಲ್ಲ ಎನ್ನುವುದನ್ನು ದಾಂಡೇಲಿಯ ಜನತೆಗೆ ಅರಗಿಸಿಕೊಳ್ಳಲಾಗುತ್ತಿಲ್ಲ. ಪರ್ಫೆಕ್ಟ್ ವ್ಯಕ್ತಿಯಾಗಿ ಎಲ್ಲರಿಗೂ ಮಾದರಿ ಮತ್ತು ಸ್ಫೂರ್ತಿಯ ಸೆಳೆಯಾಗಿದ್ದ ಉದಯಕುಮಾರ್ ಕೃಷ್ಣನ್ ಆಚಾರಿ ಅವರು ಪತ್ನಿ ಹಾಗೂ ವಿಶೇಷಚೇತನ ಮಗನನ್ನು ಮತ್ತು ಅಪಾರ ಸಂಖ್ಯೆಯಲ್ಲಿ ಬಂಧು ಬಳಗವನ್ನು ಅಗಲಿದ್ದಾರೆ. ಮೃತರ ನಿಧನಕ್ಕೆ ನಗರದ ಗಣ್ಯರನೇಕರು ಕಂಬನಿಯನ್ನು ಮಿಡಿದು ಸಂತಾಪವನ್ನು ಸೂಚಿಸಿದ್ದಾರೆ. ದಾಂಡೇಲಿಯ ರೋಟರಿ ಕ್ಲಬ್ಬಿನ ಮಾಜಿ ಅಧ್ಯಕ್ಷರು ಹಾಗೂ ದಾಂಡೇಲಿಯ ಜೀವ ವಿಮಾ ನಿಗಮದ ಅಧಿಕಾರಿಯೂ ಆಗಿರುವ ಜೋಸೆಫ್ ಗೋನ್ಸಲಿಸ್ ಹಾಗೂ ಅವರ ಸಹೋದರರು ಮೃತರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದಾರೆ.